ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಝೂ ವೀಕ್ಷಣೆಯ ವಿಡಿಯೋಗೆ ಮತ್ತೆ ನಿಮಗೆ ಸ್ವಾಗತ.
ನೋಡಿ ಮಕ್ಕಳ, ಇದು ಗೇಂಡಾಮೃಗ. ಇದು ಆನೆಯಷ್ಟೇ ತುಂಬ ಬಲಶಾಲಿಯಾದ ಪ್ರಾಣಿ.
ಲೋ ಮಂಜ, ಇದು ಒಳ್ಳೆ ನಮ್ಮೂರಿನ ಎಮ್ಮೆ ಕ್ವಾಣಿದ್ದಂಗೈತಿ. ಇದಕ್ಕೋಗಿ ಆನೆ ತರ ಇರೋ ಬಲಶಾಲಿಯಾದ ಪ್ರಾಣಿ ಅಂತ ಹೇಳ್ತಾರಲ್ಲ ಮೇಷ್ಟ್ರು. ಉಂಕಂಡ್ಲ ಪ್ರದಿ, ನನಗೂ ಹಂಗೆ ಅನಿಸ್ತೈತಪ್ಪ. ಅದು ನೋಡ್ತಿದ್ರೆ ಎಮ್ಮೆ ಕ್ವಾಣನೇ ಇದ್ದಂಗೈತಿ. ಹೋಗಿ ಅದ್ರ ಮೇಲೆ ಕುತ್ಕೊಂಡು ಸವಾರಿ ಮಾಡ್ಬಿಡ್ಲಾ ಅಂತ ಅನಿಸ್ತೈತಿ.
ಏ, ಏನ್ರಿ ಅದು? ಇಬ್ರು ಏನು ಮಾತಾಡ್ತಾ ಇದ್ದೀರಾ?
ಸಾರ್, ಪ್ರದೀಪ ಹೇಳ್ತದಾನೆ, ಅದು ಎಮ್ಮೆ ಇದ್ದಂಗೈತೆ, ಇದು ಒಳ್ಳೆ ಗೇಂಡಾಮೃಗ, ಆನೆಕ್ಕಿಂತ ಬಲಶಾಲಿ ಅಂತ ಹೇಳ್ತಾರೆ ಮೇಷ್ಟ್ರು ಅಂತ ಕೇಳ್ತಾನೆ ಸರ್.
ಲೋ ಪ್ರದೀಪ, ಅದು ನಿನಗೆ ಎಮ್ಮೆ ಥರನ ಕಾಣಿಸ್ತಾ ಇದೆಯೇನೋ? ಅದ್ರ ಮೂತಿ ನೋಡು, ಎಮ್ಮೆ ಥರನ ಇದೆಯಾ ನಿನಗೆ?
ಹ್ಞೂ ಕಣ ಪ್ರದೀಪ, ಅದು ಮೂತಿ ನೋಡು, ಅದೇನು ಎಮ್ಮೆ ತರನ ಇದೆ, ಬೇರೆ ತರನೇ ಇದೆ. ಏ, ನೀನೊಳ್ಳೆ.
ಸರಿ, ಇವಾಗ ಎಲ್ಲರೂ ತರಲೆ ಮಾಡಿ ಸಾಕು, ನಡೀರಿ ಮುಂದೆ. ಪ್ರಾಣಿಗಳನ್ನ ನೋಡಿ ಅಂದ್ರೆ ಆ ಥರ ಇದೆ, ಈ ಥರ ಇದೆ ಅಂತ ಕಮೆಂಟ್ ಮಾಡ್ತೀರಾ.
ಸರಿ, ನಡೀರಿ ಮಕ್ಕಳೇ, ಮುಂದೆ ಹೋಗೋಣ.
ಲೋ ಪ್ರದಿ, ಅದ್ರ ಮೇಲೆ ಏನಾರು ಕುತ್ಕೊಳ್ಳೋದಾಗಿದ್ರೆ ಆರಾಮಾಗಿ ಇಬ್ರು ಕುತ್ಕೊಂಡು ಹಾಡು ಹೇಳ್ಕೊಂಡು ಯಾರೇ ಕೂಗಾಡಲಿ ಊರೇ ಓಡಾಡಲಿ ಅಂತ ಎಮ್ಮೆ ಸವಾರಿ ಮಾಡ್ಬೋದಿತ್ತು ಅಲ್ವೇನ್ಲ? ಹ್ಞೂ, ಮಾಡ್ಬೋದಿತ್ತು ಮಾಡ್ಬೋದಿತ್ತು. ಸರಿ ನಡಿ, ಇವಾಗ ಮೇಷ್ಟ್ರಿಗೆ ಎಮ್ಮೆ ಸವಾರಿ ಮಾಡ್ತೀವಂತ ಗೊತ್ತಾದ್ರೆ ಅಷ್ಟೇ ಕತೆ. ಮೊದ್ಲೇ ನಮ್ಮಿಬ್ಬರನ್ನ ತಾರ್ಲೆ ನನ್ನ ಮಕ್ಕಳು ಅಂತಾರೆ. ಆಮೇಲೆ ಇದ್ದುದು ಇನ್ನ ಇದಕ್ಕೂ ಇನ್ನು ಏನೇನೋ ಸೇರಿಸಿ ಹೇಳ್ತಾರೆ. ಹ್ಞೂ, ನಡಿಯಪ್ಪ, ಸಾಕು.
ನೋಡಿ ಮಕ್ಕಳ, ಒಂದೊಂದು ಪ್ರಾಣಿ ಹತ್ರನೇ ನಿಂತ್ಕೊಂಡು ಟೈಮ್ನ ತುಂಬ ವೇಸ್ಟ್ ಮಾಡಬೇಡಿ. ಬೇಗ ಬೇಗ ನೋಡಿಕೊಂಡು ಮುಂದೆ ಬರ್ತಾ ಇರಬೇಕು, ಗೊತ್ತಾಯ್ತಾ?
ಸರಿ. ಲೋ ಪ್ರದಿ, ಆನೆಗಳು ನೋಡ್ದೇನ್ಲ ಹೆಂಗ್ ಕಿತ್ತಾಡ್ತದವೆ ಅಂತ ಹೇಳಿ? ಲೇ, ಅವು ಏನ್ ಕಿತ್ತಾಡ್ತಾ ಇಲ್ಲ ಕಣ್ಲಾ. ಅವ ಹಂಗೆ ಸುಮ್ಮನೆ ಹಂಗ ಆಟ ಆಡ್ತದವ ಆಟೆ. ಏನೋ ಅಪ್ಪ, ನನಗೇನೋ ಎರಡು ಆನೆಗಳು ಜಗಳ ಮಾಡ್ಕೊಂಡು ಕಿತ್ತಾಡ್ತದವೆ ಅಂತಾನೆ ಅನಿಸ್ತು.
ಹ್ಞೂ, ಸರಿ ಸರಿ ಬಾ. ನೀವು ಏನ್ ಹೇಳಿದ್ರು ಹೇಳು, ಒಂದೇ ಹತ್ರ ನಿಂತ್ಕೊಳಂಗಿಲ್ಲ, ಬೇಗ ಬೇಗ ಬರ್ಬೇಕು ಅಂತ ಹೇಳಿಲ್ವಾ? ನಡಿ ನಡಿ, ಹೋಗೋಣ.
ಮಕ್ಕಳೇ, ತುಂಬ ಶಬ್ದ ಮಾಡಬೇಡಿ, ತುಂಬ ಸೈಲೆಂಟಾಗಿ ನೋಡ್ಕೊಂಬರ್ಬೇಕು. ನೋಡು, ಆ ಪ್ರಾಣಿ ಹತ್ರ ಶಬ್ದ ಮಾಡೋಂಗಿಲ್ಲ. ನೀವು ಶಬ್ದ ಏನಾದರೂ ಮಾಡಿದ್ರೆ ಅದು ನಿಮ್ಮ ಮೇಲೆ ಗರ್ಜನೆ ಮಾಡುತ್ತೆ ನೋಡಿ. ಸುಮ್ಮನೆ ಶಾಂತವಾಗಿ ಸುಮ್ಮನೆ ನೋಡಿಕೊಂಡು ಬರ್ತಾ ಇರಬೇಕು ಅಷ್ಟೇ.
ಲೋ ಮಂಜ, ಸುಮ್ಮನೆ ನೋಡಷ್ಟೇ, ಏನಾರ ಕಿತಾಪತಿ ಮಾಡಿ. ಲೋ ಪ್ರವಿ, ನಾನೇನ್ ದಡ ಮಾಡ್ಕೊಂಡ್ಬಿಟ್ಟಿದ್ದೇನಲ್ಲ? ಯಾವ ಸಮಯದಾಗ ಹೆಂಗಿರ್ಬೇಕು, ಏನ್ ತರಲೆ ಮಾಡ್ಬೇಕು ಅಂತ ಗೊತ್ತೈತೆ ಕಣಲೇ. ಹ್ಞೂ ಕಣಪ್ಪ, ಅದು ಗೊತ್ತಿರೋದೆ. ಹ್ಞೂ, ಇದೆಲ್ಲ ಗೊತ್ತಿದ್ರು ನಿಮ್ಮ ಅಜ್ಜಿ ಮಾತ್ರ ನನ್ನನ್ನೇ ತರಲೆ ನನ್ನ ಮಗ ಅಂತತಿ.
ಹಾಂ, ಬನ್ನಿ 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 ಮಕ್ಕಳ, ಮುಂದೆ ಹೋಗೋಣ ನಡೀರಿ.
ಮಕ್ಕಳ ನೋಡಿ, ಸಿಂಹ ಹೇಗೆ ಗರ್ಜನೆ ಮಾಡ್ತಾ ಇದೆ ಅಂತ ಹೇಳಿ. ಆ ಕಡೆ ಸಿಂಹ ಗರ್ಜನೆ ಮಾಡ್ತಾ ಇದೆ ಅಂತ ಹೇಳಿ ಯಾರನ್ನೂ ಬಿಡ್ತಾ ಇಲ್ಲ. ಇಲ್ಲಿಂದನೇ ನೋಡ್ಕೊಂಬಿಡಿ ಸಿಂಹನ.
ಮೇಡಮ್ ನೋಡಿ ಮೇಡಮ್, ಹೆಂಗ್ ಗುರಾಯಿಸ್ತಾ ಇದೆ ಅದು.
ಸುಮ್ಮನೆ ನೋಡಿ, ತರಲೆ ಮಾಡಬೇಡಿ.
ಸಾಕ್ ಸಾಕ್, ಇವಾಗ ನೋಡಿದ್ದು, ಮುಂದೆ ನಡೀರಿ ಹೋಗೋಣ.
ನೋಡಿ ಮಕ್ಕಳೇ, ಇದು ಯಾವ ಪ್ರಾಣಿ ಅಂತ ಗೊತ್ತಲ್ಲ?
ಗೊತ್ತು ಸರ್, ಇದ್ಯಾರಿಗ್ ಗೊತ್ತಿಲ್ಲ, ಎಲ್ರಿಗೂ ಗೊತ್ತು, ಜಿಂಕೆ ಅಲ್ವಾ? ಹ್ಞೂ ಕಣೋ, ಜಿಂಕೆಗಳೆಲ್ಲ ಯಾವಾಗ್ಲೂ ಗುಂಪಾಗೇ ಇರ್ತವೆ.
ಹಾಂ, ಸರಿ ಸರಿ, ಬನ್ನಿ ಬನ್ನಿ.
ಪಿಂಕಿ, ಅಲ್ಲೋಡೆ ಎಷ್ಟೊಂದು ಜಿಂಕೆಗಳು ಎಲ್ಲ ಹೆಂಗ್ ತಿಂತಾ ಇದಾವೆ ಅಂತ ಹೇಳಿ.
ಹ್ಞೂ ಕಣೆ, ಎಷ್ಟು ಚೆನ್ನಾಗಿದಾವಲ್ಲ, ಹೋಗಿ ಮುಟ್ಬೇಕು ಅನ್ಸ್ತಾ ಇದೆ.
ನಡೀರಿ ನಡೀರಿ, ಬೇಗ ನಡೀರಿ.
ಉಶ್, ಯಾರು ಗಲಾಟೆ ಮಾಡಬೇಡಿ, ಸುಮ್ಮನೆ ನೋಡಿ. ಹೇಳಿದ್ದೆ ತಾನೇ ಪ್ರಾಣಿಗಳಿಗೆ ತೊಂದರೆ ಆಗುತ್ತೆ ಗಲಾಟೆ ಮಾಡಿದರೆ ಅಂತೇಳಿ. ಹಾಂ, ಸುಮ್ಮನೆ ಸೈಲೆಂಟಾಗಿ ನೋಡ್ಕೊಂತ ಬನ್ನಿ.
ಲೋ ಮಂಜ, ಅಲ್ಲೋಡಲ್ಲಿ ಸಿಂಹ ಸಿಂಹಿಣಿ ಎರಡು ಹೆಂಗ್ ಕುತ್ಕೊಂಡವೆ ಅಂತ ಹೇಳಿ. ಹ್ಞೂ ಕಣ್ಲ ಪ್ರದಿ, ಇಬ್ರು ಜೋಡಿಗಳಲ್ವಾ, ಅದಕ್ಕೆ ಹೆಂಗ್ ಕುತ್ಕೊಂಡು ಮಾತಾಡ್ತಾ ಇದ್ದಾವೆ. ನೋಡಕ್ಕೆ ಎಷ್ಟು ಚೆನ್ನಾಗೈತಲ್ಲ ಹಂಗ್ ಜೋಡಿಯಾಗಿ ಮಾತಾಡ್ಕೊಂಡು ಕುತ್ಕೊಂಡಿರೋದು. ಹ್ಞೂ, ನೀನ್ ಒಳ್ಳೆ ಕಣ, ಅವಕ್ಕೇನ್ ಮಾತಾಡಕ ಬರ್ತತಿ? ಮಾತಾಡ್ಕೊಂತ ಕೂತ್ಕೊಂಡವಂತೆ. ನಿನ್ನೆ ನೋಡಿದ್ದೆ ಮಾತಾಡೋದ? ಏ ಪ್ರದೀಪ, ಯಾಕ್ಲೆ ಬರಲ್ಲ? ಅವುಗಳಿಗೆ ಕಣ್ ಸನ್ನೆ, ಗರ್ಜನೆ ಮಾಡೋದು, ಅವಕ್ಕೆಲ್ಲ ಸನ್ನೆ ಮಾಡೋದೆಲ್ಲ ಅದೇ ಮಾತಾಡೋದೆಯ. ಯಾಕೆ ನಿನಗೆ ಗೊತ್ತಿಲ್ವಾ ಅವುಗಳ ಭಾಷೆ ಹೆಂಗಿರ್ತವೆ ಅಂತಂದು? ಮತ್ತೆ ಅವುಗಳಿಗೆ ಹೆಂಗ್ ಅರ್ಥ ಆಕತೆ ಅಂತ ಮಾಡಿದ್ಯಾ? ಅವುಗಳು ಇವುಗಳಿಗೆ ಹೇಳೋದು, ಗರ್ಜನೆ ಮಾಡ್ತಾವಲ್ಲ, ಅದೇ ಅವುಗಳ ಭಾಷೆ. ಓ ಹೌದೇನಪ್ಪ, ನಂಗೆ ಗೊತ್ತಿರ್ಲಿಲ್ಲ ಬಿಡು. ಇದ್ನೊಳಕ್ಕೆ ದೊಡ್ಡದಾಗಿ ಏನೋ ಗೊತ್ತಿರೋ ಥರ ಹೇಳ್ತಾನೆ, ಅವುಗಳ ಭಾಷೆ ಗೊತ್ತಾ ಅಂತಂದು. ಹ್ಞೂ, ನನಗೆಲ್ಲ ಗೊತ್ತು, ನಿನಗೇನು ಗೊತ್ತಿರಕ್ಕಿಲ್ಲ, ಸುಮ್ಮನಿರ್ಲ.
ಏಯ್, ನೀವಿಬ್ರು ಮತ್ತೆ ಶುರು ಮಾಡ್ಕೊಂಡ್ರೆ ಜಗಳನ? ಹಾ, ನಡೀರಿ ಇವಾಗ. ಬಿಟ್ರೆ ಸಾಕು, ನಿಮ್ಮಿಬ್ರನ್ನ ಒಂದ್ ಹತ್ರನೇ ಬಿಡಬಾರ್ದು. ಒಂದ್ ಹತ್ರ ಇದ್ಬಿಟ್ರೆ ಸುಮ್ಮನೆ ಹಿಂಗ್ ಜಗಳ ಆಡ್ತಾನೆ ಇರ್ತೀರ ಇಬ್ರು.
Sorry madam.
ಹ್ಞೂ, ನಡೀರಿ ಇವಾಗ, ಸರ್ ನೋಡಿದ್ರೆ ಬೈತಾರೆ ನೋಡ್ರಿ ನಿಮ್ಮಿಬ್ರು. ನಡೀರಿ ಇವಾಗ ಮುಂದೆ.
ಲೋ ಪ್ರದಿ, ನನ್ನ ಹತ್ರ ಏನಾರ ಸುಮ್ ಸುಮ್ಮನೆ ಕಿತಾಪತಿ ಏನಾರ ಮಾಡಿದ್ರೆ ನೋಡಲಿ ಮೊಸಳೆ ಹೆಂಗೈತೆ ಅಂತೇಳಿ ಆ ಮೊಸಳೆ ಬಾಯಿ ತೊಳ್ಬಿಡ್ತೀನಿ ಆಟೆಯ. ನನ್ನ ಮಗನೇ, ನನ್ನನ್ನೇ ಮೊಸಳೆ ಬಾಯಿ ತೊಳ್ತೀನಿ ಅಂತೀಯ? ನೀನ್ ತಳ್ಳವರೆಗೂ ನಾನೇನು ಕಡಲೆಪುರಿ ತಿಂತಾನ ಕೂತಾ ಇರ್ತೀನಿ. ನಿನ್ಕಿನ ಮುಂಚೆ ನಾನೇ ತೊಳ್ಬಿಡ್ತೀನಿ ನಿನ್ನ. ಎಲ್ಲಿ ತಳ್ಳು ನೋಡೋಣ, ಹೆಂಗ್ ತಳ್ತೀಯ? ಹಾ, ತಳ್ಬಿಡ್ತಾನಂತೆ. ಲೋ ಮಂಜ, ನೀನೇ ನನ್ನ ಜೊತೆ ಸುಮ್ ಸುಮ್ಮನೆ ಕಾಲ್ ಕೆರ್ಕೊಂಡ್ ಜಗಳಕ್ಕೆ ಬರ್ತಾ ಇದೀಯಾ? ಹಾ ನೋಡು, ನಾನು ಅವಾಗಿಂದ ಸುಮ್ಮನೆ ಇದೀನಿ, ಸುಮ್ ಸುಮ್ಮನೆ ಏನೋ ಮಾತಾಡ್ತೀಯ, ಮತ್ತೆ ಕಾಲ್ ಕೆರ್ಕೊಂಡ್ ಜಗಳಕ್ಕೆ ಬರ್ತೀಯ. ಆಮೇಲೆ ಮತ್ತೆ ಒಳ್ಳೆ ಥರ ನಂದೇನು ತಪ್ಪಿಲ್ಲ ಅನ್ನೋ ಥರ ನಾಟಕ ಮಾಡ್ತೀಯ. ಹಾ, ನೀನೇ ದೊಡ್ಡ ತರಲೆ ನನ್ನ ಮಗ, ಎಲ್ರು ನನ್ನ ತರಲೆ ನನ್ನ ಮಗ ಅಂತಾರೆ. ಹಾ, ನೀ ಮಾಡೋ ಕಿತಾಪತಿ ಒಂದು ಕಾಣಲ್ಲ. ಏ ಏನೋ ಏನೋ ನಾನೇನೋ ಮಾಡಿದ್ನೆ ನಿನಗೆ? ಲೋ, ಯಾಕೋ ಇಬ್ರು ಈ ಜಗಳ ಆಡ್ತಿದ್ದೀರಾ? ನಾವಿಲ್ಲಿ ಬಂದಿರೋದು ಪ್ರಾಣಿಗಳು ನೋಡಕ್ಕೆ, ನೀವು ನೋಡಿದ್ರೆ ಈ ತರ ಜಗಳ ಮಾಡ್ತಿದ್ದೀರಲ್ಲ. ಸರಿ ಗೊತ್ತಾಗ್ಲಿ ತಡಿ ನಿಮ್ಮಿಬ್ರು ಹಂಗಲ್ಲ ಇವಾಗ. ನೋಡ ಪಿಂಕಿ, ಇವನ್ನ ಸುಮ್ ಸುಮ್ಮನೆ ಕಾಲ್ ಕಿರ್ಕೊಂಡ್ ಜಗಳಕ್ಕೆ ಬರ್ತಾನೆ. ನಾನೇನು ಅನ್ನಕ್ಕೆಲ್ಲ ಸುಮ್ಮನೆ ಇರ್ತೀನಿ. ಸುಮ್ಮನೆ ಇವನೇ ಏನನ್ನ ಮಾತಾಡ್ತಾನೆ, ಆಮೇಲೆ ನನ್ನ ಮೇಲೆ ಹಾಕ್ತಾನೆ.
ಲೋ ಮೇಡಮ್ ನಿಮ್ಮನ್ನೇ ನೋಡ್ತಾ ಇದ್ದಾರೆ ಕಣ್ರು, ಸುಮ್ಮನೆ ನಡೀರೋ ಮುಂದೆ.
ಏನೋ ಮೇಡಮ್ ನೋಡ್ತಾ ಇದಾರೆ ಅಂತೇಳಿ ಸುಮ್ಮನೆ ಹೋಗ್ತಾ ಇದೀನಿ, ಇಲ್ಲ ಅಂದ್ರೆ ಇತ್ತು ಮಗನೇ ನಿನಗೆ. ಅದೇನ್ ಮಾಡ್ತಿ ಮಾಡ್ಲಾ ನೋಡೋಣ, ನಾನು ನೋಡೇ ಬಿಡ್ತೀನಿ ಅವಾಗಿಂದ.
ಈ ಸರ್ ಬಂದ್ರು ಕಣು, ತಡೀರಿ, ನಿಮ್ಮಿಬ್ರಿಗೆ ಇವಾಗ ಇದೆ.
ಏಯ್, ಏನ್ರೋ ಅದು ನಿಮ್ಮಿಬ್ಬರದು ತರಲೆ? ಮತ್ತೆ ಶುರು ಮಾಡ್ಕೊಂಡ್ರೇನು? ಅಯ್ಯೋ, ನೀವೇನು ಪ್ರಾಣಿಗಳು ನೋಡೋಕೆ ಬಂದಿರೋ, ಇನ್ನು ಈ ಥರ ಕಿತ್ತಾಡಕ್ಕೆ ಬಂದಿದ್ರು? ಹಾಂ.
ಹ್ಞೂ ಸರ್, ನಾನು ಅವಾಗ್ಲಿಂದ ನೋಡ್ತಾ ಇದ್ದೀನಿ, ಇವರಿಬ್ರದ್ದು ಏನು ಗಲಾಟೆ ನಿಲ್ಲಂಗೆ ಇಲ್ಲ. ಇವ್ರಿಬ್ರು ಒಂದೇ ಹತ್ರ ಬಿಡಬೇಡಿ ಸರ್. ಹಿಂದೆ ಒಬ್ಬ ಮುಂದೆ ಒಬ್ಬ, ಇಬ್ರು ಒಂದೊಂದು ಹತ್ರ ಬಿಡಿ ಸರ್.
ಲೋ ಪ್ರದಿ, ನಿನಗೆ ಹೇಳಿದ್ದು ಹಿಂದಕ್ಕೆ ಹೋಗು. ನಾನ್ಯಾಕ ಹೋಗ್ಲಿ, ನೀನೇ ಹೋಗು.
ಏಯ್, ಏನೋ ನಿಮ್ಮದು? ನಾನು ಸುಮ್ಮನೆ ಇದ್ದೀನಿ ಅಂತ ಹೇಳ್ಬಿಟ್ಟು ಏನು ಇಬ್ಬರು ಜಾಸ್ತಿ ಮಾಡ್ತಾ ಇದ್ದೀರಾ? ಹಾಂ.
ನಾನಲ್ಲ ಸರ್, ಇವನೇ ಪ್ರದೀಪ. ನಾನಲ್ಲ ಸರ್, ಇವನೇ ಮಂಜ.
ಈಗೇನು ಇಬ್ಬರು ಸುಮ್ಮನೆ ಇರ್ತೀರಾ, ಇಬ್ರಿಗೂ ಬಿಡ್ಲಾ?
ಇವನಿಗೆ ಹೊಡಿ ಸರ್ ಫಸ್ಟ್. ಏಯ್, ನಾನೇನೋ ಮಾಡಿದೀನಿ, ನನಗೆ ಯಾಕೆ ಹೊಡಿತಾರೆ? ಇವನಿಗೆ ಹೊಡಿ ಸರ್ ಮೊದ್ಲು, ಇವನೇ ತರಲೆ ಮಾಡೋದು.
ಸಾಕು ಸಾಕು, ಇವಿಬ್ಬರದು ಕೇಳಿ ತಲೆನೋವು ಬರ್ತಾ ಇದೆ ನನಗೆ. ಪ್ರಾಣಿಗಳು ನೋಡ್ರಿ ಅಂದರೆ ಇಬ್ಬರು ಕಿತ್ತಾಡ್ತಾರೆ. ಹಾಂ, ನಿಮ್ಮನ್ನು ಆ ಪ್ರಾಣಿಗಳ ಜೊತೆ ಕೂಡಾಕ್ಬಿಡ್ಬೇಕು, ಆವಾಗ ಗೊತ್ತಾಕತ್ತೆ.
ಹೇಯ್, ಎಷ್ಟ್ ಸಲಿನ ಹೇಳೋದು ಇಬ್ರಿಗೂ ಸಾಕು ಮಾಡ್ರಿ ಅಂತಂದು? ಹಾ, ಏ ಪ್ರದೀಪ, ನೀನು ಈ ಕಡೆ ಬಾಯ್ಲಿ, ನನ್ನ ಹತ್ರ ಬಾಯ್ಲಿ.
ನೋಡ್ಕೊಂತೀನಿ ಮಗನೇ, ನಿನಗಿದೆ. ಹಾ, ಸುಮ್ ಸುಮ್ಮನೆ ನೀನೇ ಎಲ್ಲ ತರಲೆ ಮಾಡಿ ನನ್ನ ಮೇಲೆ ಹಾಕ್ತೀಯ. ಕಾಳ್ ಮಂಜ, ಸಿಗು ನಿನಗೆ ಐತೆ. ಹೋಗ್ ಹೋಗ್, ನೋಡ್ಕಣವಂತೆ, ಮೇಡಮ್ ಕರಿತಾವ್ರೆ.
ನೋಡ್ರಿ, ನಿಮ್ಮಿಬ್ರಿಗೆ ಹೇಳ್ತಾ ಇದ್ದೀನಿ, ಇದೇ ಲಾಸ್ಟ್ ವಾರ್ನಿಂಗ್. ಇನ್ನೊಂದ್ಸಲಿ ಏನಾದರೂ ಈ ಥರ ಮಾಡಿದರೆ ಮಕ್ಕಳೇ ನಿಮಗಿದೆ ನೋಡು. ಹಾಂ, ಅಲ್ಲಿ ಮುಂದೆ ಹಾವಿದೆ, ಹಾವಿನ ಆ ಗ್ಲಾಸ್ ಒಳಗೆ ಹಾಕ್ತೀನಿ ಬನ್ನಿ. ನಿಮಗೆ ಹೆಚ್ಚು ಕಮ್ಮಿ ಮಾತಾಡ್ರಿ ಇದ್ರೆ ನಿಮ್ಮಿಬ್ರಿಗೂ.
ಹಾ, ಆವ ನೀವು ಬೇಡ ಸರ್.
ಬೇಡ ಅಂದರೆ ಇಬ್ಬರು ಸೈಲೆಂಟಾಗಿ ಬರಬೇಕು ನೋಡಿ, ಹೇಳಿದ್ದೀನಿ.
ಸರಿ ಸರ್. ನಿನಗಿದೆ ಕಣ್ಲ ಮಂಜ, ಸುಮ್ ಸುಮ್ಮನೆ ನೀನೇ ಕಿತಾಪತಿ ತೆಗೆದ್ಬಿಟ್ಟು ನನ್ನನ್ನ ಹಿಂದೆ ಕಳಿಸ್ತೀಯ. ಹಾ, ನೀನ್ ಮಾತ್ರ ಮುಂದೆ ನಿಂತ್ಕೊಂತೀಯ. ಇದೆ ಇದೆ ನಿನಗೆ.
ಹಾಂ, ಬನ್ನಿ ಬನ್ನಿ. ನೋಡ್ರಿ, ಇಲ್ಲದವಲ್ಲ ಎರಡು ಗೊರಿಲ್ಲಗಳು, ಇವುಗಳ ಥರನೇ ಆಡೋದು ಈ ಮಂಜ ಪ್ರದೀಪ ಇಬ್ಬರು.
ಏ ಇಶ್, ಸುಮ್ಮನಿರಿ, ಗಲಾಟೆ ಮಾಡಬೇಡಿ. ಹಾ, ಇವರಿಬ್ರು ಮಾಡೋದು ಅದೇ ತರನೇ ಇದೆ. ಮತ್ತೆ ಸರ್ ಕರೆಕ್ಟಾಗಿ ಹೇಳ್ತಾ ಇದ್ದಾರೆ.
ಮಾಡೋದೆಲ್ಲ ಈ ಮಂಜ, ಇವನಿಂದಾಗಿ ನಾನು ಅನ್ಸ್ಕೋಬೇಕು. ಎಲ್ಲ ಹೆಂಗ್ ನಗ್ತಾ ಇದಾರೆ ನೋಡು. ನನ್ನ ಮಗನೇ ಇರು, ಎಲ್ಲರ ಹತ್ರನೂ ಆಡ್ಕೊಳ್ಳೋ ಥರ ಮಾಡ್ತೀಯ, ನಿನಗಿದೆ. ಸರ್ ಹೋಗಿ ಸರ್, ನಾವೇನ್ ಚಿಂಪಾಂಜಿ ಅಲ್ಲ. ನಾವ್ಯಾಕೆ ಆ ಥರ ಆಡಕ್ ಹೋಗೋಣ?
ಮತ್ತೆ ನೀವಿಬ್ಬರು ಹಂಗೆ ಆಡ್ತಾ ಇರೋದು. ಹ್ಞೂ, ಗೊತ್ತಿಲ್ವ ನಿಮಗೆ ಮಂಗನಿಂದ ಮಾನವ ಅಂತಂದು? ಅವುಗಳಿಂದನೇ ನೀವು ಮಾನವಗಳಾಗಿರೋದು. ಬನ್ನಿ ಬನ್ನಿ. ನೋಡ್ರಿ ಇಲ್ಲಿ ಹೇಗಿದೆ ಹೆಬ್ಬಾವು ಅಂತ ಹೇಳಿ ನಿಮ್ಮಿಬ್ರಿಗೆ ಹೇಳಿದ್ನಲ್ಲ. ಹಾಂ, ಇನ್ನೊಂದ್ಸಲ ಏನಾದರೂ ಇಬ್ಬರು ತರಲೆ ಮಾಡಿದರೆ ಈ ಹಾವು ಜೊತೆ ಇದ್ರೊಳಗೆ ಹಾಕಿ ಹೋಗ್ಬಿಡ್ತೀನಿ.
ಅಯ್ಯೋ ಬೇಡ ಸರ್, ಬೇಡ ಸರ್.
ಅಯ್ಯೋ ಬೇಡ ಸರ್, ಬೇಡ ಸರ್.
ಹಾಂ, ಇಷ್ಟು ಭಯ ಆದರೂ ಇರಲಿ ಇಬ್ರಿಗೂ.
ಲೋ ಮಂಜ, ಯಬ್ಬ ನೋಡು ಹೆಂಗಿದೆ ಯಪ್ಪ. ಅದ್ರ ಜೊತೆ ನೋಡು ಕಾಳಿಂಗ ಸರ್ಪನೂ ಇದೆ ಕಣಲೇ. ನೋಡು ಹೆಂಗ್ ಬಾಯಿ ತೊರ್ಕೊಂಡಿದೆ. ನಾನು ಇಷ್ಟು ದೊಡ್ಡ ಹಾವನ್ನ ಎಲ್ಲೇ ನೋಡಿರೋದಪ್ಪ, ಎಲ್ಲೂ ನೋಡಿಲ್ಲ.
ಅಮ್ಮ, ನೋಡಕ್ಕೆ ಭಯ ಆಗ್ತಿದೆ ಕಣೆ ಪಿಂಕಿ, ಎಷ್ಟು ದೊಡ್ಡದಿದೆ ನೋಡು. ಹ್ಞೂ ಕಣೆ, ತುಂಬಾ ದೊಡ್ಡದು.
ಸರಿ, ಬನ್ನಿ ಬನ್ನಿ.
ಲೋ ಪ್ರದಿ, ಬಾರೋ. ಸಾರಿ ಕಣೋ. ಬ್ಯಾಡ ಕಣಪ್ಪ. ಹ್ಞೂ, ಸಾರಿ ಅಂತೀಯ, ಆಮೇಲೆ ಮತ್ತೆ ಕಿತಾಪತಿ ಮಾಡಿ ನನ್ನನ್ನೇ ದೂರ ತಳ್ತೀಯ. ನೀನ್ ಸಾರಿ ಗೀರಿ ಎಲ್ಲ ನೀನೇ ಇಟ್ಕೋ. ಪ್ರಾಮಿಸ್ ಕಣೋ, ಇನ್ನೊಂದ್ಸಲ ಹಿಂಗ್ ಮಾಡಲ್ಲ, ಆಯ್ತಾ? ನಾವಿಬ್ರು ಸ್ನೇಹಿತರಲ್ವಾ? ಗೊತ್ತಾಯ್ತು ಬಿಡು, ನೀನು ಯಾಕೆ ಈ ಥರ ಪೂಸಿ ಹೊಡಿತಾ ಇದೆ ಅಂತಂದು. ಮೇಷ್ಟ್ರು ಗಲಾಟೆ ಮಾಡಿದ್ರೆ ಯಾವ ಜೊತೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ಬಿಟ್ರಲ್ಲ, ಅದಕ್ಕೆ ಭಯ ಬಂದ್ಬಿಟ್ಟಿದೆ ನಿಂಗೆ. ಇಲ್ಲ ಕಣೋ, ನೀ ನನ್ನ ಗೆಳೆಯ ಅಲ್ವಾ? ನೀನು ಒಂದು ನಿಮಿಷನೂ ನನ್ನ ಪಕ್ಕ ಇಲ್ಲ ಅಂದ್ರೆ ನನಗೇನೋ ಕಳ್ಕೊಂಡೇನಿ ಅನ್ಸುತ್ತೆ ಕಣ್ಲ. ಅದಕ್ಕೆ ಕಣ್ಲ ಪ್ರತಿ, ಸಾರಿ ಕಣ, ಬಾರು.
ಸರಿ ಆಯ್ತು ಹಂಗಾರೆ, ಇನ್ನೊಂದ್ಸಲ ಹಿಂಗೆ ಮಾಡಬಾರ್ದು.
ಹ್ಞೂ ಕಣ, ಸರಿ ಆಯ್ತು, ಬಾ ಇವಾಗ ಇಬ್ರು ಕೈ ಹಿಡ್ಕೊಂಡು ಹೋಗೋಣ.
ಇವರಿಬ್ರು ಯಾವಾಗ ಜಗಳ ಆಡ್ತಾರೆ, ಯಾವಾಗ ಇಬ್ರು ಒಂದಾಗ್ತಾರೆ ಅಂತ ಗೊತ್ತೇ ಆಗೋದಿಲ್ಲ.
ಏ ಮಕ್ಕಳ, ಎಷ್ಟೊತ್ತು ಮಾಡ್ತೀರಾ? ಬೇಗ ಬನ್ನಿ.
ಪಿಂಕಿ, ಎಲ್ಲರೂ ಹೋದ್ರು, ಯಾಕಿಲ್ಲೇ ನಿಂತ್ಕೊಂಡಿದೀಯಾ? ಬಾ.
ಮೇಡಮ್, ಅದು ಹಾವು ನೋಡಿ ಭಯ ಆಗ್ಬಿಡ್ತು ಮೇಡಮ್, ಮುಂದಕ್ಕೆ ಹೋಗಕ್ಕೆ ಭಯ ಆಗ್ತಾ ಇದೆ.
ಹಾಗೆಲ್ಲ ಭಯ ಪಡೋ ಅವಶ್ಯಕತೆ ಇಲ್ಲಮ್ಮ. ಅದನ್ನ ಗ್ಲಾಸ್ ಒಳಗಡೆ ಹಾಕಿದ್ದಾರೆ. ಆ ಥರ ಅದೆಲ್ಲ ಹೊರಗೆ ಬರೋಕ್ಕಾಗಲ್ಲ. ಆಮೇಲೆ ಅದಕ್ಕೆ ವಿಷದೆಲ್ಲ ಹಲ್ಲು ಕಿತ್ಬಿಟ್ಟು ಸಾಕ್ತಾ ಇದ್ದಾರೆ. ಅದೇನು ತೊಂದರೆ ಮಾಡೋಕ್ಕಿಲ್ಲ. ಸರಿ ಬಾ.
ನೋಡಿದ್ರಲ್ಲ ಗೆಳೆಯರೇ, ನಮ್ಮ ಈ ಝೂ ಪ್ರಯಾಣದ ವಿಡಿಯೋ ಇಲ್ಲಿಗೆ ಮುಕ್ತಾಯವಾಗಿದೆ. ಈ ವಿಡಿಯೋದಲ್ಲಿ ನಿಮಗೆ ಗೆಳೆಯರೇ ಏನಾದರೂ ವಾಯ್ಸಲ್ಲಿ ವೇರಿಯೇಷನ್ನು ಕೇಳಿಸ್ತಿರೋದು ಆ ಥರ ಏನಾದರೂ ಅಂತ ಅನಿಸಿದ್ರೆ ದಯವಿಟ್ಟು ಕ್ಷಮಿಸಿ. ನನ್ನ ವಾಯ್ಸು ಸರಿ ಇಲ್ಲದ ಕಾರಣ ನಾನು ಅದರಲ್ಲೇ ವಿಡಿಯೋ ಮಾಡಿದ್ದೀನಿ, ದಯವಿಟ್ಟು ಕ್ಷಮೆ ಇರಲಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.
ಬಾಯ್ ಬಾಯ್ ಗೆಳೆಯರೇ.